ನಮಸ್ಕಾರ ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿ ಕನ್ನಡ ಗದ್ಯ ಭಾಗ ಎರಡು ರಾಗಿ ಮುದ್ದೆ ಈ ಒಂದು ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಉತ್ತರ ವಿವರಣೆಯ ಭಾಗ ಒಂದಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ನನ್ನ ಒಂದು ವಿಡಿಯೋನಲ್ಲಿ ಈ ಗದ್ಯ ಭಾಗದ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನಾನು ವಿವರಣೆ ಸಹಿತವಾಗಿ ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತೇನೆ. ಹಾಗಾದ್ರೆ ಪ್ರಶ್ನೆಗಳಿಗೆ ಹೋಗೋಣ. ಇವತ್ತಿನ ನನ್ನ ಒಂದು ವಿಡಿಯೋನಲ್ಲಿ ಫಸ್ಟ್ ಅಂಡ್ ಸೆಕೆಂಡ್ ಮೇನ್ ಅಂದ್ರೆ ಸಂದರ್ಭ ಸೂಚಿಸಿ ವಿವರಿಸಿ ಹಾಗೂ ಒಂದು ವಾಕ್ಯದ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಉತ್ತರಗಳನ್ನ ನಾನು ನಿಮ್ಮ ಮುಂದೆ ನೀಡ್ತಾ ಇದ್ದೇನೆ. ಮೊದಲನೇ ಪ್ರಶ್ನೆ, ಸಂದರ್ಭ ಸೂಚಿಸಿ ವಿವರಿಸಿಯಲ್ಲಿ ಮೊದಲನೇ ಪ್ರಶ್ನೆ, ಅಂಗೈಯಲ್ಲಿ ಮತ್ತೊಂದು ಮುದ್ದೆ ಪ್ರತ್ಯಕ್ಷ. ಈ ವಾಕ್ಯವನ್ನ ಆಯ್ಕೆ ಯಾವ ರೀತಿಯಾಗಿ ಬರಿಬೇಕು ಅಂತ ಈ ವಾಕ್ಯವನ್ನ ಚಾಹ ರಘುನಾಥ್ ಅವರು ಬರೆದಿರುವಂತಹ ರಾಗಿ ಮುದ್ದೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಬೇಕಂದ್ರೆ ಇಲ್ಲಿ ನೀವು ರಾಗಿ ಮುದ್ದೆ ಎಂಬ ಲಲಿತ ಪ್ರಬಂಧ ಎಂಬ ಲಲಿತ ಪ್ರಬಂಧದಿಂದ ಆರಿಸಿಕೊಳ್ಳಲಾಗಿದೆ ಅಂತಲೂ ಸಹ ಸೇರಿಸಬಹುದು. ಈ ವಾಕ್ಯವನ್ನ ಚಾಹ ರಘುನಾಥ ಅವರು ಬರೆದಿರುವ ರಾಗಿ ಮುದ್ದೆ ಎಂಬ ಪಾಠದಿಂದ ಅಥವಾ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಲೇಖಕರು ಹಳ್ಳಿ ರೈತರು ಹೊಲದ ಬದಿಯಲ್ಲಿ ಕುಳಿತು ರಾಗಿ ಮುದ್ದೆಯನ್ನ ಊಟ ಮಾಡುವ ರೀತಿಯನ್ನ ವರ್ಣಿಸುವ ಸಂದರ್ಭದಲ್ಲಿ ಈ ಮಾತನ್ನ ಹೇಳುತ್ತಾ, ದುಡಿಯುವ ರೈತರು ಎಡ ಅಂಗೈ ಗುಣಿಯಲ್ಲಿ ಒಂದೊಂದು ಮುದ್ದೆಯನ್ನ ಇಟ್ಟುಕೊಂಡು ಅದನ್ನು ಅದುಮಿ ಅದುಮಿ ಬಟಲಿನ ಆಕಾರಕ್ಕೆ ಬದಲಿಸುತ್ತಾರೆ. ಅಂದ್ರೆ ಈ ಯಾವ ಸಂದರ್ಭದಲ್ಲಿ ಬರ್ತಾ ಇದೆ ಅಂದ್ರೆ, ರೈತರು ಹೊಲದಲ್ಲಿ ಕೆಲಸ ಮಾಡುವಂತ ಸಮಯದಲ್ಲಿ ಅಲ್ಲಿ ಊಟ ಮಾಡುವಂತ ಒಂದು ಪರಿಸರದ ಒಂದು ಸನ್ನಿವೇಶವನ್ನ, ಪ್ರಸಂಗವನ್ನ ಇಲ್ಲಿ ವರ್ಣಿಸ್ತಾ ಇದ್ದಾರೆ. ಆ ಮುದ್ದೆ ಗುಂಡಿಯಲ್ಲಿ ಸಾರನ್ನು ಗೊಜ್ಜನ್ನು ತುಂಬಿಸಿಕೊಂಡು ತುತ್ತು ಮುರಿಯುತ್ತಾ ನುಂಗುತ್ತಾ ಇರುತ್ತಾರೆ. ಮುದ್ದೆ ಕರಗುವ ವೇಳೆಗಾಗಲೇ ಅಂಗೈಯಲ್ಲಿ ಮತ್ತೊಂದು ಮುದ್ದೆ ಪ್ರತ್ಯಕ್ಷವಾಗಿರುತ್ತದೆ ಎಂದು ಮುದ್ದೆಯ ಮುದ್ದೆಯು ದುಡಿಯುವವರ ಪಾಲಿನ ದೈವ ಅನ್ನೋದನ್ನ ಇಲ್ಲಿ ವಿವರಿಸ್ತಾ ಲೇಖಕರು ಈ ಮಾತಿನಲ್ಲಿ ಹೇಳ್ತಾ ಇದ್ದಾರೆ. ಎರಡನೇ ಪ್ರಶ್ನೆ, ಎಷ್ಟು ಜೋರಾಗಿ ಜಗ್ಗಿದರೂ ಚಿಮ್ಮುತ್ತಿದ್ದುದು ದಾರದಷ್ಟೇ ದಪ್ಪದ ನೀರು. ಆಯ್ಕೆ ಸೇಮ್ ಇರುತ್ತೆ. ಆ ಚಾಹ ರಘುನಾಥ್ ಅವರು ಬರೆದಿರುವ ರಾಗಿ ಮುದ್ದೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಲೇಖಕರು ತಮ್ಮೂರಿನಲ್ಲಿ ಇದ್ದ ಕರಿಯ ಎಂಬ ಬಲ ಭೀಮನೊಬ್ಬ ಬೋರ್ವೆಲ್ ಒತ್ತುತ್ತಿದ್ದ ರಭಸವನ್ನು ಸ್ವಾರಸ್ಯಕರವಾಗಿ ವಿವರಿಸುತ್ತಿದ್ದಾರೆ. ನಮ್ಮ ಊರಿನ ಹೋಟೆಲ್ ಒಂದರಲ್ಲಿ ಕರಿಯ ಎಂಬ ವ್ಯಕ್ತಿ ಇದ್ದ ಅಂತ ಲೇಖಕರು ಪ್ರಾರಂಭಿಸ್ತಾರೆ. ಕರಿಯನ ಒಂದು ಪರಿಚಯವನ್ನ ನೀಡ್ತಾ, ಬಹಳ ಗಟ್ಟಿಮುಟ್ಟಾಗಿ ಕಪ್ಪಾಗಿದ್ದರಿಂದ ಅವನು ದೊಡ್ಡದೊಂದು ರಾಗಿ ಮುದ್ದೆಯಂತೆಯೇ ಕಾಣುತ್ತಿದ್ದ. ಆತ ನಮ್ಮ ಮನೆಯ ಪಕ್ಕದ ಬೋರ್ವೆಲ್ಗೆ ನೀರಿಗಾಗಿ ಬರುತ್ತಿದ್ದ. ಬೋರ್ವೆಲ್ನಲ್ಲಿ ಎಷ್ಟು ಜೋರಾಗಿ ಜಗ್ಗಿದರೂ ದಾರದಷ್ಟೇ ದಪ್ಪದ ನೀರು ಬರುತ್ತಿತ್ತು. ನೀರಿನ ಸಮಸ್ಯೆ ಆಗಲೇ ಅಷ್ಟು ಇತ್ತು. ಕರಿಯ ಬೋರ್ವೆಲ್ ಅನ್ನು ಜೋರಾಗಿ ಜಗ್ಗುತ್ತಿದ್ದರೆ ಅದರ ಸದ್ದು ಒಂದು ಪರ್ಲಾಂಗಿನಷ್ಟು ದೂರ ಕೇಳುತ್ತಿತ್ತು. ಆತ ದೊಡ್ಡ ಮಣ್ಣಿನ ಬೋಗುಣಿಯನ್ನು ಹೆಗಲ ಮೇಲಿಟ್ಟುಕೊಂಡು ನಡೆಯುತ್ತಿದ್ದರೆ ಎರಡು ಬೃಹತ್ ಗುಡಾಣಗಳು ನಡೆದಂತೆ ಕಾಣುತ್ತಿತ್ತು ಎಂದು ಹಳ್ಳಿಗಳಲ್ಲಿ ನೀರು ಪಾತಾಳಕ್ಕಿಳಿದಿರುವುದು ಹಾಗೂ ಅಂತರ್ಜಲ ಮಟ್ಟ ಕ್ಷೀಣಿಸುತ್ತಿದ್ದುದನ್ನು ಈ ವಾಕ್ಯದಲ್ಲಿ ನಾವು ಕಾಣಬಹುದು.
ಮೂರನೇ ಪದ, ಮೂರನೇ ಒಂದು ವಾಕ್ಯ, ಸೀಕನ್ನು ಚಪ್ಪರಿಸಿದ ರುಚಿ ಇನ್ನೂ ನಾಲಿಗೆಯಲ್ಲಿದೆ. ಲೇಖಕರು ತಮ್ಮ ಊರಿನಲ್ಲಿ ಗಟ್ಟಿಮುಟ್ಟಾದ ವ್ಯಕ್ತಿ ಕರಿಯನ ಶಕ್ತಿಯ ಮೂಲ ಆತನು ಕೆಲಸ ಮಾಡುತ್ತಿದ್ದ ಹೋಟೆಲ್ನಲ್ಲಿ ಉಳಿಯುವ ಸೀಕು ಬಾಕುದೇ ಇರಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಸೀಕನ್ನು ಕುರಿತು ಹೇಳುತ್ತಾರೆ. ರಾಗಿ ಮುದ್ದೆ ಮಾಡಿದ ನಂತರ ಪಾತ್ರೆಯ ತಳದಲ್ಲಿ ಮುದ್ದೆಯ ಅಂಟಿನ ಸಣ್ಣದೊಂದು ಎಳೆ ಇರುತ್ತದೆ. ಇದನ್ನು ಸೀಕು ಎನ್ನುತ್ತಾರೆ. ಬಾಕು ಸೀಕಿನ ಜೋಡು ನುಡಿ ಅಷ್ಟೇ. ಬಾಕು ಎಂದರೇನು ಎಂಬುದು ಗೊತ್ತಿಲ್ಲ. ಈ ಸೀಕನ್ನ ಬಿಡಿಸಿ ಒಲೆ ಗುಂಡಿನ ಮೇಲಿಟ್ಟರೆ ಅದು ಹಪ್ಪಳದಂತೆ ಬಹಳ ರುಚಿಕರ. ಅಮ್ಮ ಕೊಟ್ಟ ಸೀಕನ್ನು ಚಪ್ಪರಿಸಿದ ರುಚಿ ಇನ್ನೂ ನಾಲಿಗೆಯಲ್ಲಿದೆ. ಇದು ಬಡ ಮಕ್ಕಳ ಚಾಕಲೇಟು ಎಂದು ಸೀಕಿನ ರುಚಿಯನ್ನ ಲೇಖಕರು ವರ್ಣಿಸುತ್ತಾರೆ. ನಾಲ್ಕನೇ ಪ್ರಶ್ನೆ, ಮುದ್ದೆ ಮಾಡಲಿಕ್ಕೆ ಪಳಗಿದ ಕೈಗಳೇ ಆಗಬೇಕು. ರಾಗಿ ಮುದ್ದೆ ಮಾಡಲಿಕ್ಕೆ ಏನಿಲ್ಲದಿದ್ದರೂ ಒಂದು ಕಲಾತ್ಮಕತೆಯಂತೂ ಬೇಕೇ ಬೇಕು ಎಂದು ಹೇಳುತ್ತಾ ಲೇಖಕರು ಈ ಮಾತನ್ನು ಹೇಳುತ್ತಾರೆ. ಕುದಿಯುವ ನೀರಿಗೆ ಹಿಟ್ಟು ಬೆರೆಸಿ ಪಾಕಕ್ಕೆ ಬಂದ ಮಿಶ್ರಣವನ್ನು ಉಂಡೆಗಟ್ಟುವ ಕ್ರಿಯೆ ಸುಲಭವಾಗಿ ಕಂಡರೂ ಅದು ಗಂಟಾಗದಂತೆ ಪೆಡಸಾಗದಂತೆ ಮುದ್ದೆ ಮಾಡಲಿಕ್ಕೆ ಪಳಗಿದ ಕೈಗಳೇ ಬೇಕು ಎಂದು ಹೇಳುತ್ತಾ ಮುದ್ದೆ ಮಾಡುವ ಪ್ರಾವೀಣ್ಯತೆಯನ್ನು ಲೇಖಕರು ವಿವರಿಸುತ್ತಾರೆ. ಐದನೇ ಪ್ರಶ್ನೆ, ಸಂದು ಹೋದ ಜೀವನ ಶೈಲಿಯೊಂದರ ಮೆಲುಕು. ಅಂದ್ರೆ ಮುದ್ದೆ ಮಾಡುವ ಕೌಶಲ್ಯವನ್ನು ವರ್ಣಿಸುತ್ತಾ ಲೇಖಕರು ತಮ್ಮ ತಾಯಿ ಹೇಳಿದ ಘಟನೆಯನ್ನು ನೆನಪಿಸಿಕೊಳ್ಳುತ್ತಾ ಈ ಮಾತನ್ನು ಹೇಳ್ತಾರೆ. ತಾತನ ದೊಡ್ಡಿಯಂತ ಮನೆಯಲ್ಲಿ ಹತ್ತಾರು ಮಂದಿಗೆ ಮುದ್ದೆ ಮಾಡುತ್ತಿದ್ದಾಗ ದೇಹದ ಶಕ್ತಿಯಷ್ಟನ್ನೂ ಬಳಸಿ ದೊಡ್ಡ ಮುದ್ದೆ ಕೋಲಿನಿಂದ ಹೆಸರನ್ನು ತೊಳಸುವಾಗ ಕೈಯ ಶಕ್ತಿ ಹೆಚ್ಚಾಗಿಯೋ ಅಥವಾ ಮಡಕೆ ಹಳತಾಗಿಯೋ ಕೋಲು ಬಾನಿನ ಬಾನಿಯ ತಳವನ್ನು ಒಡೆದು ಹೆಸರೆಲ್ಲ ಒಲೆ ಪಾದ ಪಾಲಾದಾಗ ಆ ಹಿಟ್ಟಿನ ಕೋಲಲ್ಲೇ ಮಗಳ ಅಟ್ಟಾಡಿಸುವ ಅಜ್ಜಿಯ ಸಿಟ್ಟು ಕೇವಲ ಬರಿಯ ನೆನಪುಗಳಲ್ಲ, ಸಂದು ಹೋದ ಜೀವನ ಶೈಲಿಯೊಂದರ ಮೆಲುಕು ಅಂತ ಹೇಳ್ಬಿಟ್ಟು ಅದರ ನೆನಪು ಅಂತ ಹೇಳ್ಬಿಟ್ಟು ಕವಿ ಈ ಮೇಲಿನ ಮಾತಿನ ಮೂಲಕ ಹೇಳ್ತಾ ಇದ್ದಾರೆ. ಆರನೇದು, ತುಟಿ ಬಣ್ಣ ಕೆಡದಂತೆ ಚಮಚೆಯಲ್ಲಿ ತಿನ್ನುವ ಚೆಲುವೆಯರು. ರಾಗಿ ಮುದ್ದೆಯ ಬಗ್ಗೆ ವರ್ಣಿಸುತ್ತಾ ಲೇಖಕರು ಮುದ್ದೆಗೆ ಇಂಗ್ಲಿಷ್ನಲ್ಲಿ ರಾಗಿ ಬಾಲ್ ಅಂತ ಹೇಳ್ತಾರೆ ಅಂತ ಹೇಳ್ತಾರೆ. ಜರ್ಮನಿಯಲ್ಲಿ ವಿಶ್ವಕಪ್ ಫುಟ್ಬಾಲ್ ಪಂದ್ಯಗಳು ನಡೆಯುತ್ತಿದ್ದಂತಹ ದಿನಗಳಲ್ಲಿ ಕಚೇರಿ ಕ್ಯಾಂಟೀನ್ನಲ್ಲಿ ವಾರಕ್ಕೆ ಎರಡು ದಿನ ಮುದ್ದೆ ಮಾಡುವಂತಹ ನಿರ್ಣಯವಿತ್ತು. ಈ ರಾಗಿ ಬಾಲ್ಗಳನ್ನ ತಟ್ಟೆಯಲ್ಲಿ ಇಟ್ಟುಕೊಂಡು ತಿನ್ನುತ್ತಿದ್ದಂತಹ ರೀತಿಯನ್ನು ವರ್ಣಿಸುವ ಸಂದರ್ಭದಲ್ಲಿ ಈ ಮಾತನ್ನ ಹೇಳುತ್ತಾರೆ. ತುಟಿ ಬಣ್ಣ ಕೆಡದಂತೆ ಚಮಚೆಯಲ್ಲಿ ತಿನ್ನುವ ಚೆಲುವೆಯರು, ಇದೇ ಮುದ್ದೆಯನ್ನು ಒಮ್ಮೆಗೆ ಎತ್ತಿಕೊಂಡು ತಿನ್ನುವ ಚೆನ್ನಿಗರ ಕಾರಣದಿಂದ ಕ್ಯಾಂಟೀನ್ ರಸಮಯ ಸನ್ನಿವೇಶಗಳ ರಂಗಸ್ಥಳವಾಗಿತ್ತು.
ಏಳನೇ ಪ್ರಶ್ನೆ, ಅದು ಪದಗಳಿಗೆ ನಿಲುಕದ ರಸಾನುಭವ. ರಾಗಿ ಮುದ್ದೆಯನ್ನು ಯಾವುದರೊಂದಿಗೆ ತಿಂದರೆ ಹೆಚ್ಚು ರುಚಿಕರ ಎಂದು ಹೇಳುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳುತ್ತಾರೆ. ಮುದ್ದೆಯನ್ನು ಯಾವುದರ ಜೊತೆಗೆ ಬೇಕಂದ್ರೂ ನಾವು ತಿನ್ನಬಹುದು, ಎಲ್ ಎಲ್ಲಾ ಒಂದು ಸಾರಿನ ಜೊತೆಗೂ ಸಹ ಇದು ಹೊಂದಿಕೊಂಡು ಹೋಗುತ್ತದೆ ಅಂತ ಹೇಳುತ್ತಾ ಮುದ್ದೆಯನ್ನು ಕಿವುಚಿದ ಸಾರು, ಸೊಪ್ಪು ಸಾರು, ಇತಕವರೆ ಸಾರು, ಮೊಳಕೆ ಹುಳಿ ಹುರುಳಿ ಸಾರು, ಉಪ್ಪು ಮೆಣಸಿನಕಾಯಿ ಗೊಜ್ಜು, ಕೋಳಿ ಸಾರಿನೊಂದಿಗೆ ತಿಂದರೆ ಅನುರೂಪವಾದಂತಹ ಜೋಡಿ ಆಗಬಲ್ಲದು. ಏನಿಲ್ಲದಿದ್ದರೂ ಕೊನೆಗೆ ನೀರು ಮಜ್ಜಿಗೆಯೊಂದಿಗೆ ಕದಡಿ ಕುಡ್ ಕುಡಿಯುವಂತಹ ಸುಖ, ಉಪ್ಪು ಮೆಣಸಿನಕಾಯಿ ಗೊಜ್ಜಿನೊಂದಿಗೆ ಮುದ್ದೆಯನ್ನು ಮೆದ್ದಿ ಮೆಲ್ಲುವಂತಹ ಆನಂದ ಅನುಭವಿಸಿದವರೇ ಬಲ್ಲರು. ಅದು ಪದಗಳಿಗೆ ನಿಲುಕದ ಆನಂದ ಎನ್ನುತ್ತಾ ಮುದ್ದೆಯ ರುಚಿಯನ್ನು ಲೇಖಕರು ವರ್ಣಿಸುತ್ತಾರೆ. ನನ್ನ ದೇಹದ ಮೇಲೆ ಒಂದು ಮುಷ್ಟಿ ರಾಗಿ ಸುರಿಯಿರಿ. ಲೇಖಕರು ರಾಗಿ ಲಕ್ಷ್ಮಣಯ್ಯ ಎಂದೇ ಹೆಸರಾದ ಡಾಕ್ಟರ್ ಸಿ ಎಚ್ ಲಕ್ಷ್ಮಣಯ್ಯರವರನ್ನು ಕುರಿತು ಹೇಳುವಂತಹ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ. ಮೈಸೂರು ಹಾರೋಹಳ್ಳಿಯವರಾದ ಇವರು ರಾಗಿಯ ಮೇಲೆ ಅಪಾರ ಪ್ರೀತಿಯನ್ನು ಹೊಂದಿದ್ದರು. ರಾಗಿ ತಳಿಗಳ ಬಗ್ಗೆ ಹಲವಾರು ಸಂಶೋಧನೆಗಳನ್ನು ಕೈಗೊಂಡ ಇವರು ಹೊಸ ತಳಿಗಳ ಅನ್ವೇಷಣೆಯಲ್ಲಿ ತೊಡಗಿದರು. ಅವರ ಅದ್ಭುತ ಯಶಸ್ಸೇ ಕರ್ನಾಟಕದ ರಾಗಿ ಕ್ರಾಂತಿ. ಇವರ ರಾಗಿ ಪ್ರೇಮಕ್ಕೆ ಸಾಕ್ಷಿ ಎಂಬಂತೆ ಅಂತ್ಯ ಸಂಸ್ಕಾರಕ್ಕೆ ಮೊದಲು ತನ್ನ ತಲೆಯ ಮೇಲೆ, ಅಂದ್ರೆ ನನ್ನ ತಲೆಯ ಮೇಲೆ ಒಂದು ಮುಷ್ಟಿ ರಾಗಿಯನ್ನ ಸುರಿಯಿರಿ, ನನ್ನ ದೇಹದ ಮೇಲೆ ಒಂದು ಮುಷ್ಟಿ ರಾಗಿಯನ್ನ ಸುರಿಯಿರಿ ಅನ್ನೋದು ರಾಗಿ ಲಕ್ಷ್ಮಣಯ್ಯನವರ ತಮ್ಮ ಪತ್ನಿಯ ಬಳಿ ಹೇಳಿಕೊಂಡಿದ್ದ ಕೊನೆಯ ಆಸೆಯಾಗಿತ್ತು. ಅಂದ್ರೆ ರಾಗಿಯ ಮೇಲೆ ಅವ್ರಿಗೆ ಎಷ್ಟು ವ್ಯಾಮೋಹವಿತ್ತು, ಎಷ್ಟು ಪ್ರೀತಿ ಇತ್ತು ಅನ್ನೋದನ್ನ ಈ ಮೇಲಿನ ಮಾತಿನ ಮೂಲಕ ಲೇಖಕರು ವ್ಯಕ್ತಪಡಿಸ್ತಾರೆ. ಎರಡನೇ ಮೇನ್ ಒಂದು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು ವಾಕ್ಯದಲ್ಲಿ ಮೊದಲನೇ ಪ್ರಶ್ನೆ, ಗ್ರಾಮದ ಅಧಿದೇವತೆ ಯಾರು? ಗ್ರಾಮದ ಅಧಿದೇವತೆ ನಾಗಮ್ಮ. ಅಂದ್ರೆ ಈ ಒಂದು ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತೆ ಲೇಖಕರು ಹೇಳ್ತಾ ಇರುವಂತಹ ಆ ಒಂದು ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಅಧಿದೇವತೆ ಯಾರು ಅಂದ್ರೆ ನಾಗಮ್ಮ. ಕಣ್ಣುಗಳಲ್ಲಿ ಯಾವುದರ ಸಾಲು ಚಿತ್ರಗಳು ಮೂಡಿ ಮೂಡಿಕೊಂಡವು? ಕಣ್ಣುಗಳಲ್ಲಿ ರಾಗಿ ಮುದ್ದೆಯ ಸಾಲು ಸಾಲು ಚಿತ್ರಗಳು ಮೂಡಿಕೊಂಡವು. ಹೋಟೆಲಿನಲ್ಲಿ ಕರಿಯ ಏನು ಕೆಲಸ ಮಾಡುತ್ತಿದ್ದ? ಹೋಟೆಲಿನಲ್ಲಿ ಕರಿಯ ಕಸ ಮುಸುರೆಯ ಕೆಲಸವನ್ನ ಮಾಡುತ್ತಿದ್ದ. ಊರಿನ ನೀರು ಎಲ್ಲಿ ನೆಲೆ ನಿಂತಿತು? ಊರಿನ ನೀರು ಪಾತಾಳದಲ್ಲಿ ನೆಲೆ ನಿಂತಿತ್ತು. ನೀರಿಗಾಗಿ ಕರಿಯ ಏನನ್ನು ತರುತ್ತಿದ್ದ? ನೀರಿಗಾಗಿ ಕರಿಯ ದೊಡ್ಡದೊಂದು ಬಾನಿಯನ್ನು ತರುತ್ತಿದ್ದ. ಬಡ ಮಕ್ಕಳ ಪಾಲಿಗೆ ಚಾಕ್ಲೇಟ್ ಯಾವುದು? ಬಡ ಮಕ್ಕಳ ಪಾಲಿಗೆ ಚಾಕ್ಲೇಟ್ ಎಂದರೆ ಮುದ್ದೆಯ ಸೀಕು. ಏಳನೇ ಪ್ರಶ್ನೆ, ರಾಗಿಗೆ ಎಷ್ಟು ಸಾವಿರ ವರ್ಷಗಳ ಇತಿಹಾಸವಿದೆ? ರಾಗಿಗೆ ಸುಮಾರು ನಾಲ್ಕು ಸಾವಿರ ವರ್ಷಗಳ ಇತಿಹಾಸವಿದೆ. ಎಂಟನೇದು, ರಾಗಿಯಲ್ಲಿನ ಸ್ವಲ್ಪ ಸ್ವಲ್ಪವೇ ಬಿಡುಗಡೆಯಾಗುವ ಅಂಶ ಯಾವುದು? ರಾಗಿಯಲ್ಲಿನ ಕಾರ್ಬೋಹೈಡ್ರೇಟ್ ಎಂಬ ಅಂಶ ಸ್ವಲ್ಪ ಸ್ವಲ್ಪವೇ ಬಿಡುಗಡೆಯಾಗುತ್ತದೆ.
ಒಂಬತ್ತನೇ ಪ್ರಶ್ನೆ, ಅಕ್ಕಿ ಗೋಧಿಗೆ ಹೋಲಿಸಿದರೆ ರಾಗಿ ಎಷ್ಟು ಪಟ್ಟು ಹೆಚ್ಚು ಪೌಷ್ಟಿಕವಾಗಿದೆ? ಅಕ್ಕಿ ಗೋಧಿಗೆ ಹೋಲಿಸಿದರೆ ರಾಗಿ ಎಂಟತ್ತು ಪಟ್ಟು ಹೆಚ್ಚು ಪೌಷ್ಟಿಕವಾಗಿದೆ. ಹತ್ತನೇ ಪ್ರಶ್ನೆ, ಡಾಕ್ಟರ್ ಸಿ ಎಚ್ ಲಕ್ಷ್ಮಣಯ್ಯನವರು ತಮ್ಮ ಪತ್ನಿಗೆ ಹೇಳಿಕೊಂಡ ಕೊನೆಯ ಆಸೆ ಯಾವುದು? ಡಾಕ್ಟರ್ ಸಿ ಎಚ್ ಲಕ್ಷ್ಮಣಯ್ಯನವರು ನನ್ನ ಅಂತ್ಯ ಸಂಸ್ಕಾರಕ್ಕೆ ಮುಂಚೆ ನನ್ನ ದೇಹದ ಮೇಲೆ ಒಂದು ಮುಷ್ಟಿ ರಾಗಿ ಸುರಿಯಿರಿ ಎಂದು ತಮ್ಮ ಕೊನೆಯ ಆಸೆಯನ್ನು ತಮ್ಮ ಪತ್ನಿಯ ಬನಿ ತಮ್ಮ ಪತ್ನಿಯ ಬಳಿ ಹೇಳಿಕೊಂಡಿದ್ದರು. ಇದು ರಾಗಿ ಮುದ್ದೆ ಗದ್ಯಭಾಗಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಉತ್ತರ ವಿವರಣೆಯ ಭಾಗ ಒಂದು. ನನ್ನ ಒಂದು ಮುಂದಿನ ವಿಡಿಯೋನಲ್ಲಿ ಈ ಒಂದು ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತೆ ಇರುವ ಎರಡು ಮೂರು ವಾಕ್ಯಗಳು ಮತ್ತು ಐದಾರು ವಾಕ್ಯಗಳ ಪ್ರಶ್ನೆಗಳಿಗೆ ಉತ್ತರ ಜೊತೆಗೆ ಆ ವಿಡಿಯೋ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.